Hi, hello, ನಮಸ್ಕಾರ. Welcome back to Savi's dairy. ಇವತ್ತಿನ ಟಾಪಿಕ್ ಏನಂದರೆ, ಆಲ್ರೆಡಿ ತಮ್ಮನೇಲಲ್ಲಿ ನೋಡಿರ್ತೀರಾ, ಫೋಟೋ ಫ್ರೇಮ್ಸ್ ಮಾಡ್ತಾ ಇದ್ದೀನಿ ನಾನೇ ಬೈ ಹ್ಯಾಂಡ್. ಆಲ್ರೆಡಿ ಬ್ಯಾಕ್ಗ್ರೌಂಡಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಆಲ್ರೆಡಿ ಮಾಡಿಬಿಟ್ಟು ಅಂಟಿಸ್ಬಿಟ್ಟಿದ್ದೀನಿ. ಅದ್ರದ್ದು ವೀಡಿಯೋನ ನಾನು ಇವತ್ತು ಶೇರ್ ಮಾಡಬೇಕು ಅಂತ ಅಂದ್ಕೊಂಡೆ. ಮತ್ತು ಏನಂದರೆ, ನಾನು ಡಿಟೇಲಾಗಿ ಎಲ್ಲ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗಲ್ಲ. ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಒಂದು ಐಡಿಯಾ ಬಂದ್ಬಿಡುತ್ತೆ ಹೆಂಗೆ ಮಾಡೋದು ಅಂತ. ನಾನು ಹಾಗೇನೆ ಮಾಡಿರೋದು. ಆಮೇಲೆ ಇದೆಲ್ಲ ಏನೇನು ಐಟಮ್ಸ್ ತೊಗೊಂಡಿದ್ದೀನಿ ಅದೆಲ್ಲನೂ ಸೇರಿ ಒಂದು ಮ್ಯಾಕ್ಸಿಮಮ್ 100 ರುಪೀಸ್ ಆಗಿರ್ಬೋದು ಅಷ್ಟೇ. ಕಲರ್ ಪೇಪರ್ಸಿಂದ ಮಾಡಿದ್ದೀನಿ ನಾನು. ನಾರ್ಮಲಾಗಿ ಎಲ್ಲರೂ ತೊಗೊಳ್ಳೋ ಥರ white colour background, black colour outline ಆ ಥರ ಏನು ಮಾಡಿಲ್ಲ. ಒಂದ್ಸಲ ನೋಡಿದ್ರೆ ನಿಮಗೆ ಕ್ಲಿಯರಾಗಿ ಐಡಿಯಾ ಬಂದುಬಿಡುತ್ತೆ. ಆ್ಯಂಡ್ <laughs> ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಕಾಣ್ತಾ ಇರ್ಬೋದು, ಗೋಡೆ ಎಲ್ಲ ನಾವು ಬರ್ತ್ಡೇಗೆ, ಆ್ಯನಿವರ್ಸರಿಗೆ ಅದಕ್ಕೆಲ್ಲ ನಾನು ಡೆಕೋರೇಷನ್ ಮಾಡಿ ಮಾಡಿ ಅದು ಗಮ್ ಹಾಕಿ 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 ಒಂದು ಸ್ವಲ್ಪ ಕಲೆ ಕಲೆ ಥರ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಗೋಡೆ ಎಲ್ಲ ಅದೇ ಥರ ಕಾಣಿಸುತ್ತೆ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ಫೋಟೋಸ್ ಇತ್ತು, ಅದನ್ನು ಫೋಟೋ ಫ್ರೇಮ್ ಮಾಡಿಬಿಟ್ಟು ಇವಾಗ ಆಲ್ರೆಡಿ ಸ್ಟಿಕ್ ಮಾಡಾಗಿದೆ. ಯಾವ ಥರ ಮಾಡಿದ್ದೀನಿ ಅಂತ ನಾನು ಶೇರ್ ಮಾಡ್ತೀನಿ, ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. And thank you so much.
ಈ craft ಮಾಡೋಕ್ಕೆ ನಾನು ಫುಲ್ಲು ಒಂದು ರಟ್ಟಿನ ಬಾಕ್ಸ್, ಕರ್ಟನ್ ಬಾಕ್ಸ್ ಇರುತ್ತಲ್ಲ, ಅದು ಫುಲ್ ಕಟ್ ಮಾಡಿದ್ದೀನಿ. ಎಕ್ಸ್ಟ್ರಾ ಇತ್ತು ಮನೇಲಿ ಅನ್ನೋದಕ್ಕೋಸ್ಕರ. ಮೆಷರ್ಮೆಂಟ್ಸ್ ಬಂದು ನಿಮಗೆ ಫೋಟೋ ಫ್ರೇಮ್ ಏನು ಸೈಜ್ ಇರುತ್ತೆ ಆ ಮೆಷರ್ಮೆಂಟಲ್ಲಿ ತೊಗೋಬೇಕಾಗುತ್ತೆ. ಫೋಟೋ ಸೈಜ್ ಏನಿರುತ್ತೆ ಅದಕ್ಕೆ ಎಕ್ಸ್ಟ್ರಾ ಒಂದೊಂದು ಇಂಚು ಎಕ್ಸ್ಟ್ರಾ ಬಿಟ್ಕೊಂಡು ಅದನ್ನು ಕಟ್ ಮಾಡಿಕೊಂಡು, ಮತ್ತು ಫೋಟೋ ಫ್ರೇಮ್ ಒಳಗಡೆ ಇರಬೇಕಲ್ಲ ಅಷ್ಟು ಕಟ್ ಮಾಡಿಕೊಂಡು ಅದು ಔಟ್ಲೈನ್ ಫ್ರೇಮ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಆ್ಯಕ್ಚುಲಿ ಯೂಟ್ಯೂಬ್ ಕ್ರಾಫ್ಟ್ಸಲ್ಲಿ ತೋರಿಸೋ ಥರ ಕರ್ಟನ್ ಬಾಕ್ಸ್ ಅಷ್ಟು ಈಸಿಯಾಗಿ ಕಟ್ ಆಗಲ್ಲ, ತುಂಬ ಕಷ್ಟಪಟ್ಟೆ ಕಟ್ ಮಾಡಬೇಕಾಗತ್ತೆ. ಅವರು ಹಿಂಗೆ ಚಿಟಿಕೆ ಹೊಡೆದ ತಕ್ಷಣ ಕಟ್ಟಾಗಿಬಿಡೋ ಥರ ತೋರಿಸ್ತಾರೆ, ಬಟ್ ಇದು ಆ ಥರ ಇರಲ್ಲ. ಫಸ್ಟು ನಾನು ಒಂದೊಂದು ಇಂಚು ಎಕ್ಸ್ಟ್ರಾ ಬಿಟ್ಕೊಂಡಿದ್ನಲ್ಲ, ಅದು ಫುಲ್ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಒಳಗಡೆಗೆ ಒಂದೊಂದು ಇಂಚು ನಿಮ್ಗೆ ನೋಡ್ತಾ ಇರ್ಬೋದು, ಒಳಗಡೆಗೆ ಒಂದೊಂದು ಇಂಚು ನಾನು ಮಾರ್ಕ್ ಮಾಡಿಕೊಂಡು ಒಳಗಡೆ ಪಾರ್ಟೆಲ್ಲ ಕಟ್ ಮಾಡ್ಕೊಂಡು ತೆಗಿತಾ ಇದ್ದೀನಿ. ಅದು ಫೋಟೋ ಸೈಜ್ ಕಟ್ ಮಾಡಿ ತೆಗಿತಾ ಇರೋ ಕರ್ಟನ್ ಬಂದು ಅದು ಫೋಟೋ ಸೈಜ್ ಏನಿರುತ್ತೆ ಆ ಸೈಜ್ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಿಮ್ಗೆ ಗೊತ್ತಾಗಿರುತ್ತೆ ಅನಿಸುತ್ತೆ, ಫೋಟೋ ಸೈಜು ಒಳಗಡೆಗಿರಬೇಕು, ಆಚೆ ಈಚೆ ಒಂದೊಂದು ಇಂಚು ಫುಲ್ ಸುತ್ತ ಒಂದೊಂದು ಇಂಚು ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಕಲರ್ ಪೇಪರ್ ಅಂಟಿಸ್ಕೊಳ್ತಾ ಇದ್ದೀನಿ. ನಾರ್ಮಲಾಗಿ ಬ್ಲ್ಯಾಕ್ ಕಲರ್ನು ಯೂಸ್ ಮಾಡ್ಬೋದು, ಬ್ಲ್ಯಾಕ್ ಕಲರ್ ಟೇಪ್ ಇರುತ್ತಲ್ಲ ಅದನ್ನು ಕೂಡ ಯೂಸ್ ಮಾಡ್ಬೋದು. ಬಟ್ ನನಗೆ ಒಂದೇ ಕಲರ್ ಇರೋದು ಬೇಡ, ಬೇರೆ ಬೇರೆ ಕಲರ್ ಇರಲಿ ಅನ್ನೋದಕ್ಕೋಸ್ಕರ ಸೆಟ್ ಆಫ್ 12 ಏನೋ ಅದು ಕಲರ್ ಪೇಪರ್ಸ್ ಬಂದಿತ್ತು. ಎಲ್ಲ ಕಲರು ಸಿಗುತ್ತೆ. ಒಂದೊಂದು ಫ್ರೇಮ್ಗೆ ನನಗೆ ಒಂದೊಂದು ಪೇಪರ್ ಕಂಪ್ಲೀಟ್ ಆಗಿದೆ. ಅದು ಕಲರ್ ಪೇಪರ್ಸ್ ತೊಗೊಂಡು ಬಂದು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಮಿಡಲ್ ಪಾರ್ಟ್ ಬಂದು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫೋಟೋ ಸೈಜು ಕಟ್ ಮಾಡಿಕೊಂಡು ತುದಿಯಲ್ಲಿ ಸ್ವಲ್ಪ ಸ್ವಲ್ಪ ಕ್ರಾಸಾಗಿ ಕಟ್ ಮಾಡಿಕೊಂಡು ಅದನ್ನು ಅಂಟಿಸ್ಕೊಳ್ತಾ ಇದ್ದೀನಿ. ನೋಡಿದ್ರೇ ಗೊತ್ತಾಗ್ಬಿಡುತ್ತೆ, ಇದನ್ನೇನು ಎಕ್ಸ್ಪ್ಲೇನ್ ಮಾಡಬೇಕಂತ ಏನಿಲ್ಲ ಸಪ್ರೇಟಾಗಿ. ಇವಾಗ ಇದು ಫ್ರೇಮ್ ರೆಡಿಯಾಗಿದೆ. ಇವಾಗ ಇದಕ್ಕೆ ಫೋಟೋ ಅಂಟಿಸ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ ರೆಡ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫೋಟೋ ಎಷ್ಟಿರುತ್ತೆ ಅದಕ್ಕಿಂತ ಒಂದು ಅರ್ಧ ಅರ್ಧ ಸೆಂಟಿಮೀಟರ್ ಜಾಸ್ತಿ ತೊಗೊಂಡ್ರೆ ಸಾಕಾಗುತ್ತೆ. ಸುತ್ತ ಒಂದು ಅರ್ಧ ಅರ್ಧ ಸೆಂಟಿಮೀಟರ್ ಜಾಸ್ತಿ ತೊಗೊಂಡು ಕಟ್ ಮಾಡ್ಕೊಳ್ಬೇಕು ರಟ್ನ. ಅದಕ್ಕೆ ನ್ಯೂಸ್ ಪೇಪರ್ ಹಾಕಿ ನಾನು ಕವರ್ ಮಾಡ್ಕೊಳ್ತಾ ಇದ್ದೀನಿ. ನ್ಯೂಸ್ ಪೇಪರ್ ಬೇಡ ಅಂತಂದರೆ ನಾರ್ಮಲ್ A4 sheet ಅಥವಾ ವೈಟ್ ಶೀಟ್ ಯಾವುದಾದ್ರೂ ಇದ್ದರೆ ಅದರಿಂದನೂ ಕವರ್ ಮಾಡ್ಕೊಳ್ಬೋದು. ಇದಕ್ಕೇ ನಾನು ಫೋಟೋಗೆ ಸುತ್ತ ಸ್ವಲ್ಪ ಸ್ವಲ್ಪ ಗಮ್ ಹಾಕ್ಬಿಟ್ಟು ಸ್ಟಿಕ್ ಮಾಡ್ಕೊಳ್ತಾ ಇದ್ದೀನಿ. ಫೋಟೋ ಡಸ್ಟ್ ಆಗಬಾರ್ದಲ್ವ, ಅದಕ್ಕೋಸ್ಕರ ಗ್ಲಾಸ್ ಪೇಪರ್ ಹಾಕ್ತಾ ಇದ್ದೀನಿ. ಈ ಗ್ಲಾಸ್ ಶೀಟ್ ಬಂದು A4 ಸೈಜಲ್ಲಿ ನಾನು ತೊಗೊಂಡಿದ್ದು. ಈಚ್ 4 ರುಪೀಸ್ ಏನೋ ಇರಬೇಕು ಅಷ್ಟೇ. ಗ್ಲಾಸ್ ಶೀಟ್ ಬಂದು ನಾನು ಫೋಟೋ ಸೈಜೇ ಕಟ್ ಮಾಡಿಬಿಟ್ಟು ಜಸ್ಟ್ ಫೋಟೋದ ಮೇಲೆ ಇಟ್ಬಿಟ್ಟು ಫ್ರೇಮ್ ಹಾಕಿ ಸ್ಟಿಕ್ ಮಾಡ್ತಾ ಇದ್ದೀನಿ. ಸೇಮ್ ಇದೇ ಥರ ನಾನು ಇವಾಗ ಎರಡನೇ ಫ್ರೇಮ್ನು ಮಾಡ್ಕೊಳ್ಳೋದು ತೋರಿಸ್ತಾ ಇದ್ದೀನಿ. ಫಸ್ಟ್ ಫ್ರೇಮ್ ಮಾಡಿದವಾಗ ನಾನು ಫೋಟೋಗಿಂತ 2 ಇಂಚು ಎಕ್ಸ್ಟ್ರಾ ಸೈಜಲ್ಲಿ ಫ್ರೇಮ್ನ ತೊಗೊಂಡಿದ್ದೆ. ಅಂದರೆ ಫೋಟೋ ಸೈಜ್ಗಿಂತ ಲೆಫ್ಟ್, ರೈಟ್, ಟಾಪ್ ಆ್ಯಂಡ್ ಬಾಟಮ್ಗೆ 2-2 ಇಂಚು ಬರೋ ಥರ ತೊಗೊಂಡಿದ್ದೆ. ಅದು ಜಾಸ್ತಿ ಫ್ರೇಮ್ ದೊಡ್ಡದಾಗಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ಇವಾಗ ಒಂದೊಂದು ಇಂಚು ತೊಗೊಳ್ತಾ ಇದ್ದೀನಿ ಈ ಸರಿ. ಅಂದರೆ 1 ಇಂಚು ಲೆಫ್ಟು, 1 ಇಂಚ್ ರೈಟ್, ಟಾಪ್ ಆ್ಯಂಡ್ ಬಾಟಮ್ಗೂ ಒಂದೊಂದು ಇಂಚು ಬರೋ ಥರ ತೊಗೊಳ್ತಾ ಇದ್ದೀನಿ. ಈ ಸರಿ ನಾನು ಫಸ್ಟೇ ಬ್ಯಾಕ್ಗ್ರೌಂಡ್ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾರ್ಮಲಾಗಿ ಅರ್ಧ ಅರ್ಧ ಇಂಚು ಎಕ್ಸ್ಟ್ರಾ ರಟ್ ತೊಗೊಳ್ತೀವಲ್ಲ, ಆ ಥರ ತೊಗೊಂಡು ಫಸ್ಟೇ ಫೋಟೋನ ಸ್ಟಿಕ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಫ್ರೇಮ್ ಕಟ್ ಮಾಡ್ಕೊಳ್ತೀನಿ. ನೋಡೋದಕ್ಕೆ ಈಸಿಯಾಗಿ ಕಂಡ್ರೂ ಮಾಡುವಾಗ ತುಂಬ ಕಷ್ಟ ಅನಿಸುತ್ತೆ ಮತ್ತು ತುಂಬ ಟೈಮ್ ತೊಗೊಳುತ್ತೆ ಅಂತ ನಂಗೆ ಅನಿಸ್ತು. ನನಗೆ ಈ ಥರ craft ಐಟಮ್ ಎಲ್ಲ ಮಾಡೋಕ್ಕೆ ಇಷ್ಟ ಆಗುತ್ತೆ. ಯಾವುದೋ ವೇಸ್ಟ್ ಐಟಮಿಂದ ಈ ಥರ ಏನಾದರೂ ಮಾಡಿ ಚೆನ್ನಾಗಿ ಕಾಣಿಸ್ದವಾಗ ಅದನ್ನು ಯಾರಾದರೂ ನೋಡಿ ಓ ಚೆನ್ನಾಗಿದೆ ಅಂತ ಹೇಳ್ದವಾಗೆಲ್ಲ ನಂಗೆ ತುಂಬ ಖುಷಿಯಾಗುತ್ತೆ. ಅದಕ್ಕೆ ನಾನು ಹೊಸ ಹೊಸ ಥರ ವೇಸ್ಟ್ ಐಟಮಲ್ಲಿ ಏನಾದರೂ ಮಾಡ್ಬೋದಾ ಅಂತ ಟ್ರೈ ಮಾಡ್ತಾಯಿದ್ದೆ. ಮುಂಚೆ ಎಲ್ಲ ತುಂಬ ಮಾಡ್ತಾಯಿದ್ದೆ, ಇವಾಗಲೇ ಸ್ವಲ್ಪ ಕಡಿಮೆ ಆಗಿದೆ. ತುಂಬ ದಿನ ಆದಮೇಲೆ ಇದನ್ನು ಟ್ರೈ ಮಾಡಿದ್ದೀನಿ. ನಾನು ಮುಂಚೆ ಮಾಡಿರೋ crafts ದು ಫೋಟೋಸು ಎಲ್ಲ ತೋರಿಸೋಣ ಅಂತಂದರೆ ಅಟ್ಲೀಸ್ಟ್, ಬಟ್ ಅದೆಲ್ಲ ಮನೆ ಶಿಫ್ಟ್ ಮಾಡುವಾಗ ಎಲ್ಲ ಹಾಳಾಗಿಬಿಡ್ತು. ನಾನು ನೀಟಾಗಿ ಪ್ಯಾಕ್ ಮಾಡ್ಕೊಂಡಿರಲಿಲ್ಲ, ಅದಕ್ಕೋಸ್ಕರ ಎಲ್ಲ ಹಾಳಾಗಿಬಿಡ್ತು, ಬಿಸಾಕ್ಬಿಟ್ಟೆ. ಅದಾದಮೇಲೆ ನಾನು ಕೆಲ್ಸಕ್ಕೆ ಹೋಗೋಕೆ ಸ್ಟಾರ್ಟ್ ಮಾಡಿದ್ರಿಂದ ನನಗೆ ಈ ಥರ ಮಾಡಬೇಕು ಅನ್ನೋ ಥಾಟೇ ಬರ್ತಾ ಇರಲಿಲ್ಲ. ಅದು ಇವಾಗ ಫ್ರೀ ಇದ್ದೀನಲ್ಲ, ಅದಕ್ಕೋಸ್ಕರ ಇವಾಗ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈ ಥರ ಏನಾದರೂ ಐಡಿಯಾಸ್ ಇದ್ದರೆ ನಾನು ಶೇರ್ ಮಾಡ್ಕೊಳ್ತೀನಿ. ಮೊದಲನೇ ಫ್ರೇಮ್ಗಿಂತ ಈ ಫ್ರೇಮ್ ಚೆನ್ನಾಗಿ ಬಂತು ಅಂತ ನಂಗೆ ಅನಿಸ್ತು. ಈ ರಟ್ ಕಟ್ ಮಾಡೋದಂತೂ ನನಗೆ ತುಂಬ ಕಷ್ಟದ ಕೆಲಸ ಅಂತ ಅನ್ನಿಸ್ತು. ಕಟ್ ಮಾಡುವಾಗ ನನ್ನ ಕೈನೂ ಗಾಯ ಮಾಡಿಕೊಂಡೆ, ಬ್ಲಡ್ಡೂ ಬರ್ತಾಯಿತ್ತು. ಬಟ್ ಯಾವುದಾದ್ರೂ ಕೆಲಸನ ಇಷ್ಟಪಟ್ಟು ಯಾವುದಾದ್ರೂ ಮಾಡ್ತಾಯಿದ್ರೆ ಅದನ್ನು ಕಂಟಿನ್ಯೂ ಮಾಡ್ತೀವಿ. ಇದೇ ಕೆಲಸನ ನಮಗೆ ಬೇರೆ ಯಾರಾದರೂ ಒಂದು ಸ್ವಲ್ಪ ಕೆಲಸ ಹೇಳ್ಬಿಟ್ಟು ಈ ಥರ ಆಗಿತ್ತು ಅಂದಿದ್ರೆ ಅಷ್ಟೇ ಮುಗೀತು, ಆ ಕೆಲಸ ಸಾಕು, ಹೀಗಾಗಿದೆ ನನಗೆ ಅಂತ ಸುಮ್ಮನೆ ಕೂತ್ಬಿಡ್ತಾಯಿದ್ವಿ. ಬಟ್ ನಾವು ಇಷ್ಟಪಟ್ಟು ಮಾಡ್ತಾಯಿರೋ ಕೆಲಸ ಅಲ್ವಾ, ಅದಕ್ಕೆ ಅದಾದ್ರೂ ಹಾಗೇ ಸ್ಟಾರ್ಟ್ ಮಾಡಿದೆ. ಅದು ನನಗೆ ಆಮೇಲೆ ಗಮನಕ್ಕೆ ಬರಲಿಲ್ಲ ನನ್ನ ಕೈ ಗಾಯ ಮಾಡ್ಕೊಂಡಿದ್ದೀನಿ ಅಂತ. ಫಸ್ಟ್ ಫ್ರೇಮು 2-2 ಇಂಚು ನಾನು ಫ್ರೇಮ್ ಸೈಜ್ ಬಿಟ್ಕೊಂಡಿರೋದ್ರಿಂದ ಅದು ದೊಡ್ಡದಾಗಿ ಕಾಣಿಸ್ತಾ ಇತ್ತು, ಚೆನ್ನಾಗಿ ಬಂದಿಲ್ಲ ಥರ ನಂಗೆ ಫೀಲ್ ಆಯಿತು. ಅದಾದಮೇಲೆ ಒಂದೊಂದು ಇಂಚ್ ಕಟ್ ಮಾಡಿಕೊಂಡೆ, ಅದಕ್ಕೋಸ್ಕರ ಅದಾದಮೇಲೆ ಬಂದಿರೋ ಫ್ರೇಮ್ಸ್ ಎಲ್ಲ ಚೆನ್ನಾಗಿದೆ ಅಂತ ನನಗನ್ನಿಸ್ತು. ನೀವು ನೋಡಿ ಹೇಳಿ ಯಾವ ಫ್ರೇಮ್ ಚೆನ್ನಾಗಿತ್ತು ಅಂತ. ಒಂದು ಫ್ರೇಮ್ ಮಾಡಿಕೊಂಡ್ರೆ ಸಾಕು, ಮಿಕ್ಕಿದ್ದೆಲ್ಲ ಹೆಂಗೆ ಮಾಡ್ಕೋಬೇಕು ಅಂತ ಒಂದು ಕ್ಲಾರಿಟಿ ಸಿಕ್ಬಿಡುತ್ತೆ. ವಿಡಿಯೋನ ನಾನು ಇಷ್ಟು ಸ್ಪೀಡಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ, ಬಟ್ ಫಸ್ಟ್ ಫ್ರೇಮ್ ಮಾಡೋಕ್ಕೆ ನಾನು 32 ಮಿನಿಟ್ಸ್ ಟೈಮ್ ತೊಗೊಂಡಿದ್ದೀನಿ ಮತ್ತು ಸೆಕೆಂಡ್ ಫ್ರೇಮ್ ಮಾಡೋಕ್ಕೆ 30 ಮಿನಿಟ್ಸ್ ಟೈಮ್ ತೊಗೊಂಡಿದ್ದೀನಿ. ಅದು ಹಾಗೇ ಟೈಮ್ ತುಂಬ ತೊಗೊಳುತ್ತೆ. ಫಸ್ಟು 2 ಫ್ರೇಮ್ ಮಾಡೋ ತನಕ ಅಷ್ಟೇ, ಅದಾದಮೇಲೆ ಐಡಿಯಾ ಸಿಕ್ಬಿಡುತ್ತಲ್ಲ, ಆವಾಗ ಬೇಗ ಬೇಗ ಆಗಿಬಿಡುತ್ತೆ. ಇವಾಗ ಎರಡನೇ ಫ್ರೇಮು ರೆಡಿ ಆಗಿಬಿಡ್ತು. ಇವಾಗ ಇದಕ್ಕೆ ಫೋಟೋ ಅಟ್ಯಾಚ್ ಮಾಡ್ತೀನಿ, ಅಲ್ಲಿಗೆ ಫ್ರೇಮ್ ಕಂಪ್ಲೀಟ್ ಆಗಿಬಿಡುತ್ತೆ, ಸೆಕೆಂಡ್ ಫ್ರೇಮ್ನು ಕಂಪ್ಲೀಟ್ ಆಗಿಬಿಡುತ್ತೆ.
ನೋಡ್ತಾ ಇದ್ದೀರಲ್ವ, ಎರಡು ಫ್ರೇಮ್ನು ಕಂಪ್ಲೀಟ್ ಆಗಿದೆ. ಇವಾಗ ಫಸ್ಟ್ ಫ್ರೇಮ್ ಬಂದು 2 ಇಂಚ್ ಬಿಟ್ಟಿದ್ದು, ಅದಕ್ಕೆ ಅದು ದೊಡ್ಡದಾಗಿ ಕಾಣಿಸ್ತಾ ಇದೆ. ಸೆಕೆಂಡ್ ಫ್ರೇಮ್ ಬಂದು ಚಿಕ್ಕದಾಗಿದೆ. ಇದೇ ಥರ ನಾನು 8 ಫೋಟೋ ಫ್ರೇಮ್ಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಪ್ರತಿಯೊಂದಕ್ಕೂ ಬೇರೆ ಬೇರೆ ಕಲರ್ದೇ ಶೀಟ್ಸ್ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಒಂದೇ ಕಲರಲ್ಲಿ ಹಾಕಿದ್ರೆ ಒಂದೇ ಥರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಫ್ರೇಮ್ಸ್ ಎಲ್ಲ ಹೆಂಗಾಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಒಂದು ಫೋಟೋ ನನ್ನ ಹತ್ರ ಸ್ವಲ್ಪ ಸೈಜ್ ದೊಡ್ಡದಿತ್ತು, ಮತ್ತು ಒಂದು ಲ್ಯಾಂಡ್ಸ್ಕೇಪಲ್ಲಿತ್ತು, ಅದಕ್ಕೂ ಅದೇ ಥರದ್ದೇ ಫ್ರೇಮ್ ಮಾಡ್ಕೊಂಡಿದ್ದೀನಿ. crafts ಮಾಡೋದಕ್ಕೆ ಎಷ್ಟು ಟೈಮ್ ತಗೊಳುತ್ತೋ ಅದಾದಮೇಲೆ ಕ್ಲೀನಿಂಗ್ ಪ್ರೊಸೆಸ್ಗೂ ಅಷ್ಟೇ ಟೈಮ್ ತಗೊಳುತ್ತೆ. ಫ್ರೇಮ್ಸ್ ಎಲ್ಲ ಪ್ಲೇನಾಗಿ ಕಾಣಿಸ್ತಾ ಇತ್ತಲ್ವ, ಅದಕ್ಕೋಸ್ಕರ ಈ ಥರ ಫ್ಲವರ್ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೊಳ್ಳೋಣ ಅಂತ ಫ್ರೇಮ್ಸ್ಗೆ ತೊಗೊಂಡಿದ್ನಲ್ಲ ಅದೇ ಸೇಮ್ ಕಲರ್ ಪೇಪರ್ಸ್ನೇ ನಾನು ಫ್ಲವರ್ ಮಾಡ್ಕೊಳ್ಳೋದಕ್ಕೂ ತೊಗೊಳ್ತಾ ಇದ್ದೀನಿ. ಇವಾಗ ಫ್ಲವರ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ, ನೋಡಿಕೊಂಡ್ರೆ ಒಂದ್ಸಲ ಗೊತ್ತಾಗ್ಬಿಡುತ್ತೆ. ಸೈಜ್ ಬಂದು 2x2 ಅಥವಾ 4x4, 6x6 ಈ ಥರ ಡಿಫ್ರೆಂಟ್ ಸೈಜಲ್ಲಿ, ಅಂದರೆ ಚೌಕಾಕಾರದಲ್ಲಿ ಸ್ಕ್ವೇರ್ ಶೇಪಲ್ಲಿ ತಗೊಳ್ಬೇಕಾಗುತ್ತೆ. ಒಂದು ಫ್ಲವರ್ ಮಾಡ್ಕೊಳ್ಳೋದು ನೋಡ್ಕೊಂಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ನಿಮಗಿದೆಲ್ಲ ಹೆಂಗೆ ಮಾಡ್ಕೊಳ್ಳೋದು ಅಂತ. ಈ ಥರ ನಾನು ಡಿಫ್ರೆಂಟ್ ಸೈಜಲ್ಲಿ ಡಿಫ್ರೆಂಟ್ ಕಲರ್ಸಲ್ಲಿ ತಗೊಂಡು ಈ ಥರ ಫ್ಲವರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ, ಅದಕ್ಕೆ ಸ್ಟಿಕ್ ಮಾಡೋಣ ಅಂತ. ಮಿಡಲ್ನಲ್ಲಿ ನಾನು ಬೀನ್ಸ್ ಬರುತ್ತಲ್ಲ, ಅಂದರೆ ಬೀನ್ ಬ್ಯಾಗಿಗೆ ಹಾಕ್ತಾರಲ್ಲ ಬೀನ್ಸ್, ಆ ಥರ ಅಂದರೆ ಗೊತ್ತಾಗ್ಬೋದು ನಿಮಗೆ. ಅದು ಹೆಂಗೂ ಲೈಟ್ ವೇಟ್ ಆಗಿರುತ್ತಲ್ಲ, ವೇಟ್ ಆಗಲ್ಲ ಫ್ಲವರ್ಗೆ, ಅದಕ್ಕೋಸ್ಕರ ಅದನ್ನು ಸ್ಟಿಕ್ ಮಾಡ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ. ಆಲ್ರೆಡಿ ನಾನು ಮಾಡಿಟ್ಕೊಂಡಿರೋ ಫ್ಲವರ್ಸಲ್ಲಿ ಅದು ಹೆಂಗೆ ಕಾಣಿಸುತ್ತೆ ಅಂತ ನೀವು ನೋಡ್ತಾ ಇರ್ಬೋದು. ಇವಾಗ ಇದನ್ನು ಯಾವ ಕಲರ್ ಫ್ರೇಮ್ಗೆ ಯಾವ ಫ್ಲವರ್ ಅಂಟಿಸ್ಕೊಳ್ಬೇಕು ಅಂತ ನಾವು ನೋಡ್ಕೊಳ್ಬೇಕು ಅಷ್ಟೇ. ಈ ಫ್ರೇಮ್ ಬಂದು ಡಬಲ್ ಕಲರಲ್ಲಿ ನಾನು ಫ್ರೇಮ್ ಮಾಡ್ಕೊಂಡಿದ್ದೀನಿ. ಇದನ್ನು ಜಸ್ಟ್ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ, ಆಮೇಲೆ ಸ್ಟಿಕ್ ಮಾಡಿಬಿಟ್ಟು ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ. ಈ ಫೋಟೋಸ್ ಎಲ್ಲ ನಾವು ಸೆಕೆಂಡ್ ಆ್ಯನಿವರ್ಸರಿಗೆ ಮನೆ ಹತ್ರದಲ್ಲಿರೋ ಸ್ಟುಡಿಯೋದಲ್ಲೇ ಹೋಗಿ ಫೋಟೋಸ್ ಪ್ರಿಂಟ್ ತೊಗೊಂಡಿದ್ವಿ. ಯಾವುದೂ ಚೆನ್ನಾಗಿ ಬಂದಿರಲಿಲ್ಲ, ಅದಕ್ಕೋಸ್ಕರ ನನಗೆ ಒಂದು ಆಲ್ಬಮ್ ತೊಗೊಂಡು ಹಾಕಬೇಕು ಅನ್ನೋದು ಕೂಡ ನೆನಪಾಗಿರಲಿಲ್ಲ. ಆವಾಗ ನಾವು ಎಷ್ಟು ಚಿಕ್ಕೋರ ಥರ ಕಾಣಿಸ್ತಾ ಇದ್ದೀವಿ, ಫೋಟೋಸು ಚೆನ್ನಾಗಿ ಬಂದಿಲ್ಲ, ನಾವು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅದರಲ್ಲಿ. ಚೆನ್ನಾಗಿದ್ರು ಚೆನ್ನಾಗಿಲ್ಲದೆ ಇದ್ರೂ ಎಲ್ಲನೂ ಒಂದು ಮೆಮೊರಿನೇ. ಸೆಕೆಂಡ್ ಆ್ಯನಿವರ್ಸರಿಲಿ ನಾವು ಹೆಂಗೆ ಫೋಟೋ ತೊಗೊಂಡಿದ್ವಿ ನೋಡು ಅಂತ ಇವಾಗ ನಗ್ತಾ ಇರ್ತೀವಿ. ಆವಾಗ ಈ ಫೋಟೋಸ್ ತೊಗೊಂಡಿದ್ದಕ್ಕೇ ಇವಾಗ ಈ craft ಮಾಡೋಕ್ಕಾಯಿತು ಅಷ್ಟೇ. ಸ್ಟಿಕ್ ಮಾಡಿದ್ಮೇಲೆ ಫ್ಲವರ್ಸ್ ಈ ಥರ ಕಾಣಿಸ್ತಾ ಇದೆ. ಇದೇ ಥರ ಯಾವ ಕಲರ್ ಸೂಟ್ ಆಗುತ್ತೋ ಆ ಕಲರ್ ನೋಡಿಕೊಂಡು ನಾನು ಎಲ್ಲ ಫ್ರೇಮ್ಗೂ ಫ್ಲವರ್ಸ್ ಹಾಕ್ಕೊಳ್ತಾ ಇದ್ದೀನಿ. ಫ್ಲವರ್ಸ್ ಹಾಕಿದ್ಮೇಲೆ ಈ ಥರ ಕಾಣಿಸ್ತಾ ಇದೆ ಫ್ರೇಮ್ಸ್ ಬಂದು. ಇದಿಷ್ಟರಲ್ಲಿ ಯಾವ ಫ್ರೇಮ್ ಚೆನ್ನಾಗಿತ್ತು ಅಂತ ನಂಗೆ ಕಮೆಂಟ್ ಮಾಡಿ ಹೇಳಿ. ಇದನ್ನ ಇವಾಗ ಗೋಡೆಗೆ ಸ್ಟಿಕ್ ಮಾಡೋದಕ್ಕೋಸ್ಕರ ನಾನು ಡಬಲ್ ಟೇಪ್ ತೊಗೊಳ್ತಾ ಇದ್ದೀನಿ. ಒಂದೊಂದು ಇಂಚ್ ಆಗುವಷ್ಟು ಡಬಲ್ ಟೇಪ್ ಕಟ್ ಮಾಡಿ ಬ್ಯಾಕ್ ಸೈಡ್ ಅಂಟಿಸ್ಬಿಟ್ಟು ಅಂಟಿಸಿದ್ರೆ ಮುಗ್ದೋಗುತ್ತೆ. ಫ್ರೇಮ್ ತುಂಬ ಲೈಟ್ ವೇಟ್ ಆಗಿರುತ್ತೆ, ವೇಟೇ ಇರಲ್ಲ ಅದು. ಅದಕ್ಕೆ ಇಷ್ಟು ಟೇಪ್ ತೊಗೊಂಡ್ಬಿಟ್ಟು ಅಂಟಿಸಿದ್ರೆ ನೀಟಾಗಿ ಕುತ್ಕೊಳ್ಳುತ್ತೆ, ಬೀಳುತ್ತೆ ಅಂತ ಏನು ಭಯ ಇರಲ್ಲ. ಗೋಡೆಗೆ ಮೊಳೆ ಹೊಡೆದು ಅಂಟಿಸ್ಬೇಕು, ವೇಟ್ ಇದೆ ಅನ್ನೋ ಥರ ಏನಿರಲ್ಲ. ಫ್ರೇಮ್ಸ್ ಕಂಪ್ಲೀಟಾಗಿ ಗೋಡೆಗೆ ಅಂಟಿಸಿದಾದ್ಮೇಲೆ ಈ ಥರ ಕಾಣಿಸ್ತಾ ಇದೆ. ಖಾಲಿ ಗೋಡೆ ನೋಡೋದಕ್ಕಿಂತ ಈ ಥರ ಫ್ರೇಮ್ ಹಾಕಿದ್ಮೇಲೆ ಗೋಡೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ನಿಮ್ಗೆ ಹೇಗೆ ಕಾಣಿಸ್ತಾ ಇದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.
Thank you so much.